ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಏನಪ್ಪ ಅದು ವಿಷಯ ಅಂತಂದರೆ, B.Ed ಪ್ರವೇಶ ಪರೀಕ್ಷೆಯಲ್ಲಿ ಮಹತ್ವದ ಒಂದು ಬದಲಾವಣೆ ಆಗ್ತಾ ಇದೆ. ಅಂತಹ ಬದಲಾವಣೆ ಏನು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಸಹಿತ ತಪ್ಪದೇ ತಿಳಿದುಕೊಳ್ಬೇಕು. ಅಂತಹ ಒಂದು ಬದಲಾವಣೆಗೆ ಸಂಬಂಧಪಟ್ಟಂತೆ ಒಂದು ಹೊಸ ಪ್ರಸ್ತಾವನೆ ಇದೀಗ ತಾನೇ ಪ್ರಕಟವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಆ ಒಂದು ಹೊಸ ಪ್ರಸ್ತಾವನೆ ಏನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, B.Ed ಪ್ರವೇಶ ಪರೀಕ್ಷೆ ಭಾರೀ ಸಂಚಲನವನ್ನು ಮೂಡಿಸಿರ್ತಕ್ಕಂಥದ್ದು. ಅಂದರೆ ತುಂಬ ಜನ ಎಲ್ಲರೂ ಸಹಿತ B.Ed ಪ್ರವೇಶ ಪರೀಕ್ಷೆ ಬರೀಲಿಕ್ಕೆ ಹಾತೊರಿತಾ ಇರ್ತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ NCTEಯ ಹೊಸ ದಿಟ್ಟ ಪ್ರಸ್ತಾವನೆ ಇದೀಗ ತಾನೇ ಒಂದು ಅನಾವರಣಗೊಂಡಿರ್ತಕ್ಕಂಥದ್ದು. ಭಾರತದ ಬೋಧನಾ ಕ್ಷೇತ್ರದಲ್ಲಿ ಬೃಹತ್ತಾಗಿರ್ತಕ್ಕಂಥ ಪರಿವರ್ತನೆ ಘೋಷಣೆಯಾಗಿರ್ತಕ್ಕಂಥದ್ದು. B.Ed ಪದವಿಗೆ ಸಂಬಂಧಿಸಿದ ಪ್ರವೇಶ ಹಾಗೂ ಕೋರ್ಸ್ ರೂಪುರೇಖೆಯಲ್ಲಿ ರಾಷ್ಟ್ರಮಟ್ಟದಲ್ಲಿ ಮಹತ್ವದ ಒಂದು ಬದಲಾವಣೆಗಳನ್ನು ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ, ಅಂದರೆ National Council of for Teacher Education, ಅಂದರೆ NCTE ಮಾಡಿಕೊಂಡಿರ್ತಕ್ಕಂಥದ್ದು. ಈ ಬದಲಾವಣೆಗಳು ಮಾತ್ರವಲ್ಲದೆ ಬೋಧನಾ ವ್ಯವಸ್ಥೆಯ ಬುನಾದಿಯೇ ಒಂದು ಬದಲಾಗ್ತಕ್ಕಂಥ ಸೂಚನೆಗಳು ಇದೀಗ ತಾನೇ ಲಭ್ಯವಾಗಿದ್ದಾವೆ ಸ್ನೇಹಿತರೆ. ಅಂತಹ ವ್ಯವಸ್ಥೆ ಏನಿದೆ, ಅಂತಹ ಪ್ರಸ್ತಾವನೆ ಏನು ಅನ್ನೋದ್ರ ಬಗ್ಗೆ ನಾನು ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ, ಪ್ರವೇಶ ಪರೀಕ್ಷೆಯಲ್ಲಿ ಏನು, ಪ್ರವೇಶ ಒಂದು ಪ್ರಕ್ರಿಯೆಯಲ್ಲಿ ಏನು ಬದಲಾವಣೆ ಆಗಿದೆ ಅಂದರೆ, what has changed in the admissions process. ಅಂದರೆ ಇನ್ನು ಮುಂದೆ ಪ್ರತ್ಯೇಕ ವಿಶ್ವವಿದ್ಯಾಲಯಗಳು B.Ed ಪ್ರವೇಶ ಪರೀಕ್ಷೆಯನ್ನು ನಡೆಸೋದಿಲ್ಲ. ಬದಲಾಗಿ ದೇಶದಾದ್ಯಂತ ಒಂದೇ ರೀತಿಯ ಏಕೀಕೃತವಾಗಿರ್ತಕ್ಕಂಥ B.Ed ಪ್ರವೇಶ ಪರೀಕ್ಷೆ ಜಾರಿಯಾಗ್ತಕ್ಕಂಥದ್ದು. ಇದರ ಮೂಲಕ ಪ್ರವೇಶ ಪ್ರಕ್ರಿಯೆ ಗೌರವಯುತವಾಗಿ ಸಂವಿಧಾನಬದ್ಧವಾಗಲಿದ್ದು, ಎಲ್ಲ ವಿದ್ಯಾರ್ಥಿಗಳಿಗೆ ಸಮಾನವಾಗಿರ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿದೆ ಸ್ನೇಹಿತರೆ. ಈ ಪರೀಕ್ಷೆಯನ್ನು ರಾಷ್ಟ್ರೀಯ ಪರೀಕ್ಷೆಯ ಸಂಸ್ಥೆ ಏನಿದೆ, ಅಂದರೆ NTA ಮುಖಾಂತರವಾಗಿ ನಡೆಸಲಿಕ್ಕೆ ಒಂದು ಪ್ರಸ್ತಾವನೆ ರೆಡಿಯಾಗಿದೆ. ಹಂಗಾದ್ರೆ ಇದು ಏನಪ್ಪ ವಿಶೇಷತೆ ಅಂತಂದರೆ, ಇದು ಇದುವರೆಗೂ ಸಹಿತ 2 ವರ್ಷದ B.Ed ಅಂತ ಏನಿದೆ ಇತ್ತೀಚೆಗೆ ತಾನೇ ಆಗ್ತಾಯಿತ್ತು. ಇದೀಗ ಮತ್ತೆ 1 ವರ್ಷದ B.Ed ಮರಳಿ ಪುನರಾರಂಭ ಆಗ್ತಾಯಿದೆ. ಅಂದರೆ ಇದು 1 year of B.Ed back ಅಂತೇಳಿ. ಹೀಗೆ ಅಲ್ಲದೆ NCTE 10 ವರ್ಷಗಳ ನಂತರ ಮತ್ತೆ ಒಂದೇ ವರ್ಷದ B.Ed course ಪರಿಚಯ ಮಾಡಲಿಕ್ಕೆ ನಿರ್ಧಾರವನ್ನು ಕೈಗೊಂಡಿದೆ. ಈ ಕೋರ್ಸ್ಗಾಗಿ ಶ್ರೇಯೋಭಿವೃದ್ಧಿ ಷರತ್ತುಗಳಿರ್ತಕ್ಕಂಥದ್ದು ಸ್ನೇಹಿತರೆ. ವಿದ್ಯಾರ್ಥಿಗಳು ಏನಪ್ಪ ಅವು ಷರತ್ತುಗಳು ಅಂತ ನಾವು ನೋಡೋದಾದರೆ, ವಿದ್ಯಾರ್ಥಿಗಳು 4 ವರ್ಷಗಳ ಪದವಿ ಅಥವಾ ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕು. ಇದರಿಂದಾಗಿ ಬೋಧನಾ ಕ್ಷೇತ್ರದಲ್ಲಿ ಹೊಸ ದಾರಿ ನಿಮಗೆ ತೆರೆದುಕೊಳ್ತಾ ಇದೆ.
ಹಾಗೆಯೇ ITEP ಹೊಸ ಶೈಕ್ಷಣಿಕ ಮಾದರಿ ಸಹ ಅನಾವರಣ ಆಗ್ತಾ ಇರ್ತಕ್ಕಂಥದ್ದು. ಅದೇನಪ್ಪ ಅಂತಂದರೆ, 2025-26ರಿಂದ ಹಳೆಯ BA B.Ed, BSc B.Ed ಸಂಯೋಜಿತ ಕೋರ್ಸ್ಗಳನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ 4 ವರ್ಷಗಳ ITEP ಅಂದರೆ ಇಂಟಿಗ್ರೇಟೆಡ್ ಟೀಚರ್ ಎಜುಕೇಷನ್ ಪ್ರೋಗ್ರಾಮ್ ತರಬೇತಿಯನ್ನು ಪರಿಚಯ ಮಾಡಿಕೊಡಲಾಗ್ತಾ ಇದೆ ಸ್ನೇಹಿತರೆ. ಈ ಕೋರ್ಸ್ ಮೂಲಕ ವಿದ್ಯಾರ್ಥಿಗಳು ಪ್ರಾಥಮಿಕದಿಂದ ಪ್ರೌಢ ಶಿಕ್ಷಣದವರೆಗೆ ಸಂಪೂರ್ಣ ಪಡಿತರ ಶಿಕ್ಷಣವನ್ನು ಪಡೆಯಲಿದ್ದಾರೆ. ಇದರೊಂದಿಗೆ NCTE ಎಲ್ಲ ತರಬೇತಿ ಸಂಸ್ಥೆಗಳಿಗೆ ಹೊಸ ಕೋರ್ಸ್ ಅನುಷ್ಠಾನ ಮಾಡುವಂತೆ ನಿರ್ದೇಶನವನ್ನು ನೀಡ್ತಾ ಇದೆ. ಇದರಿಂದ ಏನು ಬದಲಾವಣೆಗಳು ಅಂದರೆ, ಬದಲಾವಣೆಯ ಪರಿಣಾಮಗಳು ಏನು, ಎಫೆಕ್ಟ್ಸ್ ಆಫ್ ಚೇಂಜ್ ಏನು ಅಂತ ನಾವು ನೋಡೋದಾದರೆ, ಪ್ರವೇಶ ಸ್ಪರ್ಧಾತ್ಮಕತೆ ಹೆಚ್ಚಳ ಇದರಿಂದ ಆಗ್ತಾಯಿದೆ. ರಾಷ್ಟ್ರೀಯ ಮಟ್ಟದ ಪರೀಕ್ಷೆ ಇರೋದರಿಂದ ಎಲ್ಲ ವಿದ್ಯಾರ್ಥಿಗಳು ಒಟ್ಟಿನ ಒಂದು ಪರೀಕ್ಷೆಯಲ್ಲಿ ತೊಡಗಿಕೊಳ್ಬೇಕಾಗ್ತದೆ. ಶಿಕ್ಷಣದ ಗುಣಮಟ್ಟ ಸುಧಾರಣೆ, Improving the quality of education. Course ಹಾಗೂ ಪ್ರವೇಶ ಪರೀಕ್ಷೆಗಳಲ್ಲಿ ಈ ಒಂದು ಕ್ರಮಗಳಲ್ಲಿ ಏಕೀಕರಣದೊಂದಿಗೆ ಗುಣಾತ್ಮಕ ಬೋಧಕರನ್ನು ಉತ್ಪತ್ತಿ ಮಾಡಲು ಸಾಧ್ಯವಾಗುತ್ತೆ. ಸಾವಿರಾರು ವಿದ್ಯಾರ್ಥಿ ತರಬೇತಿ ಸಂಸ್ಥೆಗಳ ಮೌಲ್ಯಮಾಪನ ಅಂದರೆ valuation of thousands of training institutions. ಹಳೆಯ ಮಾದರಿಯ ಕೋರ್ಸ್ಗಳನ್ನು ಮುಂದುವರಿಸಲಿಕ್ಕೆ ಅವಕಾಶ ಇಲ್ಲದೇ ಇರೋದರಿಂದ ಅನೇಕ ಹೊಸ ಸಂಸ್ಥೆಗಳು ಹೊಸ ಮಾದರಿಯ ಅನುಷ್ಠಾನ ಅನುಸಾರವಾಗಿ ಇದು ರೂಪಾಂತರವಾಗಬೇಕಾಗ್ತದೆ. ಕಾಲಾವಧಿಯಲ್ಲಿ ವಿಸ್ತರಣೆ ಮತ್ತು ಸಂಕ್ಷೇಪ, Expansion and contraction over time. ಒಮ್ಮೆ ಕಾಲದಲ್ಲಿ ಸ್ಥಗಿತಗೊಂಡಂಥ 1 ವರ್ಷದ ಕೋರ್ಸು ಈಗ ಪುನಃ ಮತ್ತೆ ಪುನಶ್ಚೇತನವಾಗ್ತಾ ಇದ್ದು, ಇದೊಂದು ಹೊಸ ಆಯ್ಕೆಯಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಒಟ್ಟಾರೆಯಾಗಿ ಭಾರತದ ಶಿಕ್ಷಣ ಭವಿಷ್ಯವನ್ನು ರೂಪಿಸುವಂಥ ಈ ಮಹತ್ವದ ಬದಲಾವಣೆಗಳು ಶಿಕ್ಷಕರ ತರಬೇತಿ ಕೇಂದ್ರದಲ್ಲಿ, ತರಬೇತಿ ಕ್ಷೇತ್ರದಲ್ಲಿ ಹೊಸ ಒಂದು ದಿಕ್ಕನ್ನು ನೀಡ್ತಾ ಇರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಸ್ಪಷ್ಟ ಹಾಗೂ ಮಾರ್ಗಸೂಚಿಯೊಂದಿಗೆ ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಲಿಕ್ಕೆ ಈ ಕ್ರಮಗಳು ಬಹುಪಾಲು ಪರಿಣಾಮಕಾರಿಯಾಗ್ತಾ ಇದ್ದಾವೆ. NCTE ಈ ಬದಲಾವಣೆಗಳನ್ನು ಜಾರಿಗೆ ತಂದ ಮೇಲೆ ಬೋಧಕರಾಗಿ ಕರಿಯರ್ ಒಟ್ಟಾರೆಯಾಗಿ ಭಾರತದ ಒಂದು ಶಿಕ್ಷಣದ ಭವಿಷ್ಯವನ್ನು ರೂಪಿಸುವ ಈ ಮಹತ್ವದ ಬದಲಾವಣೆಗಳು ಶಿಕ್ಷಕರ ತರಬೇತಿ ಕ್ಷೇತ್ರದಲ್ಲಿ ಹೊಸ ದಿಕ್ಕನ್ನು ನೀಡೋದರಲ್ಲಿ ಯಾವುದೇ ಎರಡು ಮಾತಿಲ್ಲ. ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾದಂಥ ಮಾರ್ಗಸೂಚಿಯೊಂದಿಗೆ ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಲಿಕ್ಕೆ ಈ ಕ್ರಮಗಳು ಬಹುಪಾಲು ಪರಿಣಾಮಕಾರಿ ಆಗ್ತಾ ಇದ್ದಾವೆ. NCTE ಬದಲಾವಣೆಗಳನ್ನು ಜಾರಿಗೆ ತಂದ ಮೇಲೆ ಬೋಧಕರಾಗಿ ಕರಿಯರ್ ಮಾಡುವ ಒಂದು ಬಯಕೆ ಹೊಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ಪಷ್ಟ ಹಾಗೂ ಗುಣಾತ್ಮಕ ಒಂದು ಶಿಕ್ಷಣ ಒಂದು ನವಚೈತನ್ಯ ಲಭಿಸ್ತಾ ಇದೆ. ಹಾಗಾಗಿ ಎಲ್ರಿಗೂ ಸಹಿತ ಈ ಒಂದು ಹೊಸ ಏನು ಪ್ರಸ್ತಾವನೆ ಇದೆ, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.